ಸೀಮಾ, ನಿಮ್ಮ ಆಫೀಸ್ ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲಿವರೆಗೆ ಬಂತು? ಓ, ಎಲ್ಲ ಸ್ಪೀಡ್ ಆಗಿ ಮುಗೀತಾ ಇದೆ. ನಾವಂದ್ಕೊಂಡ್ ಟೈಮ್ಗೆ ಕಂಪ್ಲೀಟ್ ಆಗುತ್ತೆ ಅನ್ಸತ್ತೆ. ಅಪ್ಪನ ಹಾಗೆ ನಾನು ಬೇಗ ನನ್ನ ಆಫೀಸಲ್ಲೇ ಸ್ವತಂತ್ರವಾಗಿ ಲಾ ಪ್ರಾಕ್ಟೀಸ್ ಮಾಡಬಹುದು. ಕನಸೆಲ್ಲ ನನಸಾಗ್ತಿದೆ ಅಂತ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಿಮ್ ತಂದೆ ಒಳ್ಳೆ ಲಾಯರ್, ಹತ್ತು ಊರಿಗೆ ಹೆಸರುವಾಸಿ. ಅಲ್ಲೇ ಕೆಳಗೆ ಅವ್ರ ಆಫೀಸ್ ಬೇರೆ ಇದೆ. ಮೇಲೆ ನೀನ್ ಶುರು ಮಾಡ್ತಿದ್ಯಾ ಬಿಡು, ಇನ್ಯಾರು ನಿಮ್ ಜೋಡಿನ ಹಿಡಿಯೋರೇ ಇಲ್ಲ, ಸೋಲ್ಸೋರು ಇಲ್ಲ. <laughs> ನಿಜ ನೀನ್ ಹೇಳೋದು. ಅವರು ಸೀನಿಯರ್, ನಾನ್ ಜೂನಿಯರ್. ನಮ್ ತಂದೆನೇ ನನ್ನ ಫ್ರೆಂಡ್, ಗೈಡ್, ಫಿಲಾಸಫರ್ ಎಲ್ಲ. ಅವ್ರು ಹಾಕಿದ ಗಟ್ಟಿ ಅಡಿಪಾಯದ ಮೇಲೆ ನಾನು ನನ್ನ ಹೊಸ ಕಟ್ಟಡ ಕಟ್ತಾ ಇದ್ದೀನಿ ಅಷ್ಟೆ. ಹೊಸತನದಲ್ಲಿ ಹಳೆಯ ಸತ್ವ ಇರೋ ಹಾಗೆ ಮುಂದೆನೂ ನಾನು ನನ್ನ ಕರಿಯರ್ ಪ್ಲಾನ್ ಮಾಡ್ತೀನಿ, ನೋಡ್ತಾ ಇರೋ. ನಿನ್ ಮಾತ್ ಕೇಳ್ತಾ ಇದ್ರೆ ನನಗೆ ಡಿ ವಿ ಜಿಯವರ ಕಗ್ಗ ನೆನಪಾಯ್ತು ನೋಡು. ಕಗ್ಗ: ಹಳೆ ಸೂರ್ಯ ಹಳೆ ಚಂದ್ರ, ಹಳೆ ಭೂಮಿ ಹಳೆ ನೀರು, ಹಳೆ ಹಿಮಾಚಲ ಗಂಗೆ, ಹಳೆ ವಂಶಚರಿತೆ, ಹಳೆಯವಿವು ನೀನಿದರೊಳಾವುದನು ಕಳೆದೀಯೋ, ಹಳತು ಹೊಸತರೊಳಿರದೆ ಮಂಕುತಿಮ್ಮ. ಪದಗಳ ಅರ್ಥ: ನೀನಿದರೊಳಾವುದನು, ನೀನು ಇದರೊಳು ಆವುದನು, ಹಳದು ಹಳೆಯದಾದದ್ದು, ಹೊಸತರೊಳಿರದೆ ಹೊಸತರೊಳು ಇರದೆ. ವಾಚ್ಯಾರ್ಥ: ಸೂರ್ಯ, ಚಂದ್ರ, ಭೂಮಿ, ನೀರು, ಹಿಮಾಲಯ ಪರ್ವತ, ಗಂಗೆ, ನಿನ್ನ ವಂಶಚರಿತೆ ಇವೆಲ್ಲವೂ ಹಳೆಯವೇ, ಪುರಾತನವಾದದ್ದೇ. ಇದರೊಳಗೆ ನೀನು ಯಾವುದನ್ನು ಬಿಡುತ್ತೀ? ಹಳೆಯದು ಹೊಸತರಲ್ಲಿ ಇರುವುದಿಲ್ಲವೇ ಎಂದು ಡಿ ವಿ ಜಿಯವರು ಈ ಕಗ್ಗದ ಮೂಲಕ ಪ್ರಶ್ನೆಯನ್ನಿಡುತ್ತಾರೆ. ನಮ್ಮ ಭಾರತೀಯ ಸಂಸ್ಕೃತಿ, ಸಾಹಿತ್ಯ, ಸಂಗೀತ, ಕಲೆ ಇವೆಲ್ಲವೂ ಒಂದು ಪರಂಪರೆಯಿಂದ ಬಂದದ್ದು. ಹಳತಿನ ಆಧಾರದ ಮೇಲೆಯೇ ಹೊಸ ಹೊಸ ಆಯಾಮಗಳನ್ನು ಬೆಳೆಸಿಕೊಂಡು ಹಳತಿನ ಬೇರುಗಳನ್ನು ಮತ್ತಷ್ಟು ದೃಢವಾಗಿಸಿ ಹೊಸ ರೂಪ ತಳೆದು ಅತಿ ಎತ್ತರವಾಗಿ ಬೆಳೆದಂಥವು. ಆದರೆ ಇಂದು ಒಟ್ಟು ಸಮುದಾಯದ ಗತಿ ಬೇರೆಲ್ಲೋ ಹೋಗುತ್ತಿದೆ. ಹಳತನ್ನೆಲ್ಲ ಮರೆತು ಬೇರೆ ಏನನ್ನೋ ಕಾಣಲು ಶೂನ್ಯದಲ್ಲಿ ಸಂತೋಷವನ್ನು ಹುಡುಕುವ ಪ್ರಯತ್ನ ಇಂದು ನಡೆದಿದೆ. ಅದು ವಿಪರ್ಯಾಸ.
ಇದು ಸಲ್ಲ. ಮತ್ತೆ ನಾವು ನಮ್ಮ ಪುರಾತನ ಬೇರುಗಳಿಗೆ ನೀರೆರೆದು ಹಸಿರಾಗಿಸಿ ಹಳತಿನ ವಿಶಾಲ ರಂಗಸ್ಥಳದಲ್ಲಿ ನಮ್ಮ ಜೀವನದ ಪಾತ್ರಗಳನ್ನು ಧರಿಸಿದಾಗ ಸಂತೋಷದ ಬದುಕು, ಚೈತನ್ಯದ ಬದುಕು ನಮ್ಮದಾಗಬಹುದು. ನಮ್ಮ ಇಂದಿನದಲ್ಲಿ ಹಳತಿನ ಎಲ್ಲ ಬಣ್ಣ, ರುಚಿ, ಗಂಧಗಳೂ ಸಹ ಇವೆ. ಇದನ್ನೇ ಮಾನ್ಯ ಗುಂಡಪ್ಪನವರು ಹಳತು ಹೊಸತರೊಳಿರದೆ ಎಂದು ಸೂಚ್ಯವಾಗಿ ಕೇಳಿದ್ದಾರೆ ಈ ಕಗ್ಗದಲ್ಲಿ.